ಕರ್ನಾಟಕ ಬಂಜಾರ ಲಂಬಾಣಿ ಹಕ್ಕು ಸಂರಕ್ಷಣಾ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮುದಾಯದ ಮುಖಂಡರು ಹಾಗೂ ಉಪ ಸಭಾಪತಿಗಳು ಹಾಗೂ ವಿವಿಧ ಜಿಲ್ಲೆಗಳ ಮುಖಂಡರ ಉಪಸ್ಥಿತಿಯಲ್ಲಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರಿಗೆ ಮನವಿ ಸಲ್ಲಿಕೆ.
ಇದು ನಮ್ಮ ಬೇಡಿಕೆ ಇಷ್ಟೇನೆ. ನೀವು ವರದಿ ಕೊಡೋ ಮುಂದೆ ನಮ್ಮ ಜನಗಳು ಅಲೆಮಾರಿಗಳಾಗಿ ಹಿಂದೆ ಕ್ರಿಮಿನಲ್ ಟ್ರೈಬ್ಸ್ ಅಂತ ಅನ್ನಿಸ್ಕೊಂಡು ಈ ನಾಡಿಗೆ ಬಂದು ತುಂಬಾ ಕಾಡು ಜನರಾದಂತ ನಾವು ನಾಡಿಗೆ ಬಂದಿದ್ದೀವಿ ನಿಜ, ಆದ್ರೆ ನಮಗೆ ಸೌಲಭ್ಯಗಳು ಯಾವುದು ಮುಟ್ಟಿಲ್ಲ. ಆದ್ರಿಂದ ನೀವು ದಯವಿಟ್ಟು ನಮ್ಮ ವರದಿ ಕೊಡುವಾಗ ಹೊಸದಾಗಿ ನೀವು ಡಾಟಾ ಕಲೆಕ್ಟ್ ಮಾಡಿ ಜನಸಂಖ್ಯೆ ಎಷ್ಟು ಅನ್ನೋದ್ರ ಆಧಾರದ ಮೇಲೆ ನಮಗೆ ನ್ಯಾಯ ಕೊಡಿ. ಯಾವುದೋ ಹಳೆಯ ಒಂದು ಇದು ಹಿಡ್ಕೊಂಡು ನೀವು ನ್ಯಾಯ ನಮ್ಗೆ ಸಿಗಲ್ಲ ಆ ರೀತಿ ಆದ್ರೆ ಅಂತ ನಾವು ಹೇಳಿದ್ವಿ. ಆಯ್ತು ಅಂತ ಹೇಳಿದ್ದಾರೆ. ನಮಗೆ ಹೊಸದಾಗಿ ನೀವು ಮತ್ತೆ ಎಣಿಕೆ ಮಾಡಿದ್ರೆ ಮಾತ್ರ ನಮಗೆ 101 ಜಾತಿಗೆ ನೀವು ಒಳ ಮೀಸಲಾತಿ ಕೊಡೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಆದ್ರೆ ನೀವು ಡಾಟಾ ಕಲೆಕ್ಟ್ ಮಾಡ್ಕೊಂಡೇ ಕೊಡ್ಬೇಕು ಅನ್ನೋ ಮಾತು ಹೇಳಿದೀವಿ, ಒಪ್ಕೊಂಡಿದ್ದಾರೆ.
ವಿಷಯಕ್ಕೆ ನ್ಯಾಯ ಕೊಡ್ತೀರಾ?
ನ್ಯಾಯ ಸಿಗ್ಲಿ ಅಂತ ಆಶಿಸ್ತೀವಿ, ನ್ಯಾಯ ಸಿಗ್ಬೋದು, ಸಿಕ್ಕೇ ಸಿಗತ್ತೆ ಅನ್ನೋದನ್ನು.
ಈಗ ಅವರೇ ಹೇಳಿದ್ರು, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ದತ್ತಾಂಶವನ್ನ ಶೇಖರಣೆ ಮಾಡಿಕೊಂಡು ಯಾವ್ಯಾವ ಜಾತಿಗೆ ಏನೇನ್ ಕೊಡ್ಬೇಕು ಅನ್ನೋದನ್ನ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ಹೇಳಿರೋದ್ ನೋಡಿದ್ರೆ ಅವರಿಂದ ನ್ಯಾಯ ಸಿಗುತ್ತೆ ಅಂತ ನಾವು ನಿರೀಕ್ಷಣೆ ಮಾಡ್ತೀವಿ.
ಏನು ವರದಿ ಕೊಡ್ತಾ ಇದ್ದಾರೆ, ಆ ವರದಿನಲ್ಲಿ ನಮ್ಮ ಬಂಜಾರ ಸಮುದಾಯಕ್ಕೆ ಅನ್ಯಾಯ ಆಗ್ಬಾರ್ದು ಅಂತ ನಾವು ಕೂಡ ಬಂಜಾರ ಸಮುದಾಯ ಎಲ್ಲೆಲ್ಲಿ ಏನೇನು ನೋವನ್ನು ಅನುಭವಿಸ್ತಾ ಇದೆ, ಉತ್ತರ ಕರ್ನಾಟಕ ಭಾಗಗಳಲ್ಲಿ ಇವತ್ತು ಕೂಡ ತಿನ್ನಕ್ಕೆ ಅನ್ನ ಇಲ್ಲದೆ ಊರುಗಳನ್ನ ಬಿಟ್ಟು ಹೊರಗಡೆ ಹೋಗಿ ವಲಸೆ ಹೋಗಿ ಜೀವನ ಮಾಡ್ತಾ ಇದ್ದಾರೆ. ಇಂಥವನ್ನೆಲ್ಲ ವರದಿನಲ್ಲಿ ನಾವು ಕೊಟ್ಟಿದ್ದೀವಿ. ನಮಗೆ ಅನ್ಯಾಯ ಆಗ್ತಾ ಇದೆ, ಇದನ್ನ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡುವಂತ ಕೆಲಸನ ನೀವು ಮಾಡಬೇಕು. ಏನು ಹಿಂದೆ ಸದಾಶಿವ ಆಯೋಗ ವರದಿ ಇರ್ಬೋದು ಅಥವಾ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಒಳ ಮೀಸಲಾತಿ ಇದೆ, ಅದು ಸರಿಯಾದ ರೀತಿನಲ್ಲಿಲ್ಲ. ತಾವು ಏಕ ಸದಸ್ಯರಾಗಿ ಇವತ್ತು ಕೂತಿದ್ದೀರಿ, ಅದರಲ್ಲಿ ಎಲ್ಲಾ ಸಮುದಾಯಗಳಿಗೂ ನ್ಯಾಯಯುತವಾದಂತಹ ನ್ಯಾಯ ಕೊಡಬೇಕು ಅನ್ನೋದೇ ನಮ್ಮ ವರದಿನಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಮುಖವಾದ ಅಂಶ ಆಗಿದೆ. ಆದ್ರಿಂದ ನಾವು ಕೂಡ ಇವತ್ತು ನಮ್ಮ ಸಮುದಾಯದ ಪರವಾಗಿ ಇವತ್ತು ಈ ಸಮಿತಿಗೆ ಒಂದು ವರದಿನ ಕೊಡ್ತಾ ಇದ್ದೀವಿ. ನಮ್ಮ ಸಲಹೆ ಏನಿಲ್ಲ, ಕೊಟ್ಟಿರ್ತಕ್ಕಂಥದ್ದು ಏನು ಎಲ್ಲಾ ತಾಂಡಗಳಿಗೂ ಹೋಗ್ಬಿಟ್ಟು ಫಸ್ಟ್ ಪ್ರಥಮವಾಗಿ ವರದಿನ ಕಲೆಕ್ಟ್ ಮಾಡಬೇಕು. ಯಾವ ರೀತಿನಲ್ಲಿ ಇದ್ದಾರೆ, ಅವ್ರಿಗೆ ಏನ್ ಆಗ್ತಾ ಇದೆ ಅನ್ಯಾಯ, ಅವ್ರು ಯಾಕೆ ಊರುಗಳನ್ನ ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಸ್ಟಡಿ ಮಾಡ್ಬೇಕು. ಯಾಕಂದ್ರೆ ಊರ್ ಬಿಟ್ಟು ಹೋಗೋದು ಅಂದ್ರೆ ತಾವು ಇರ್ತಕ್ಕಂಥ ಮನೆಯನ್ನ ಬಿಟ್ಟು ಹತ್ತಾರು ದಿವಸಗಳ ಕಾಲ ಊರ್ ಬಿಟ್ಟು ಹೋಗ್ತಕ್ಕಂಥದ್ದು ಯಾರಿಗೂ ಆಗದೆ ಇರ್ತಕ್ಕಂಥದ್ದು. ಅಂತದ್ರಲ್ಲಿ ತನ್ನ ಜೀವನೋಪಾಯಕ್ಕೋಸ್ಕರ ಕೂಲಿ ಊರಲ್ಲಿ ಕೂಲಿ ಸಿಗದೆ ಇರೋದ್ರಿಂದ ಎಲ್ಲಿ ಕೂಲಿ ಸಿಗ್ತದೋ ಅಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ಎಲ್ಲರೂ ನೋಡಿರ್ತಕ್ಕಂಥದ್ದು. ಇವತ್ತು ಮೆಷಿನರಿಗಳು ಬಂದು ಹಿಂದೆ ಏನ್ ಟಾರ್ ರಸ್ತೆಗಳು ಆಗಿರ್ಬೋದು, ಈ ತರದ ರಸ್ತೆಗಳ ಕಾಮಗಾರಿಗಳನ್ನ ಮಾಡ್ತಂತ ಜನಕ್ಕೆ ಇವತ್ತು ಅದು ಕೂಡ ತೊಂದರೆ ಆಗಿದೆ. ಇವತ್ತು ಕಬ್ಬು ಇರ್ತಕ್ಕಂಥ ಕಬ್ಬು ಬೆಳಿತಕ್ಕಂಥ ಭಾಗ ಹೋಗ್ತಾ ಇದ್ದಾರೆ, ಅಲ್ಲೂ ಕೂಡ ಅನೇಕ ಜನ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿರ್ತಕ್ಕಂಥ, ಹೆಣ್ಮಕ್ಳು ಸೂಯಿಸೈಡ್ ಮಾಡ್ಕೊಂಡಿದ್ದು, ಇಂಥವೆಲ್ಲ ಕೂಡ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥದ್ದು. ಮೊನ್ನೆ ತಾನೇ ಒಂದು ಶಾಲೆಗೆ ಹೋಗ್ತಾ ಇರ್ತಕ್ಕ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಶಾಲಾ ಶಿಕ್ಷಕ ಪ್ರಶ್ನೆ ಇದನ್ನ ಮಾಡಿ ರೇಪ್ ಮಾಡಿರ್ತಕ್ಕಂಥದ್ದು ನಮ್ಮ ಸಮುದಾಯದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ. ನಮ್ಮ ಸಮುದಾಯದಲ್ಲಿ ಇವ್ರು ಹೇಳ್ಕೊಳ್ಳೋ ಮಟ್ಟಕ್ಕೆ ಯಾರು ಇಲ್ಲ. ಇವತ್ತು ಒಬ್ಬ IAS officer ನಮ್ಮ ಸಮಾಜದಲ್ಲಿ ಇಲ್ಲ.
ಲಲಿತಾ ನಾಯಕ್ ಒಬ್ರು ಬಿಟ್ರೆ ಇನ್ಯಾರು ಇಲ್ಲ ಅಂತ ಹೇಳ್ತೀರಿ.
ಯಾರು ಯಾರು?
ಇವರು ಲಲಿತಾ ನಾಯಕ್ ಬಂಜಾರ ನಿಮ್ಮ ಸಮುದಾಯಕ್ಕೆ ಸೇರ್ತಾರೆ ಅವರು.
ಲಲಿತಾ ನಾಯಕರು ಮಾಜಿ ಸಚಿವರು ಅಲ್ಲ. ನಾವ್ ಹೇಳ್ತಾರೆ ವಿದ್ಯೆಯಲ್ಲಿ IAS ಆಗಿರ್ತಕ್ಕಂಥವ್ರು ಒಬ್ರು ಕೂಡ ಇಲ್ಲ. ಈ ತರದಲ್ಲಿ ಹಿಂದುಳಿದಿರೋದ್ರಿಂದ ಸಣ್ಣ ಪುಟ್ಟ ಏನೋ ಬಂದಿರ್ತಕ್ಕ SSPUC ಮಾಡ್ಕೊಂಡು ಬೆಂಗಳೂರು ನಗರಗಳಿಗೆ ಬಂದು ಇವತ್ತು ಅವ್ರ ಜೀವನೋಪಾಯಕ್ಕೆ ಹೋಗ್ತಾ ಇದ್ದಾರೆ. ಹೀಗಾಗಿ ಗ್ರಾಮೀಣ ಪ್ರದೇಶಕ್ಕೆ ಏನು ಜನಸಂಖ್ಯೆ ಇದು ಮಾಡಕ್ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಯಾರು ಇರೋದಿಲ್ಲ. ಸರಿಯಾದಲ್ಲಿ ಇವತ್ತು ಮಂಡ್ಯ ಹಾಸನಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸಮುದಾಯದ ಕೂಲಿಕಾರರು. ಈ ತರ ಇರೋದ್ರಿಂದ ನಮ್ಮ ಸಮುದಾಯದ ಪರವಾಗಿ ನಾವು ಕೇಳ್ಕೊಳ್ಳ ಬಂದ್ರೆ, ಎಲ್ಲಿ ಅನ್ಯಾಯ ಆಗ್ತಾ ಇದೆ ನಮ್ಮ ಸಮುದಾಯಕ್ಕೆ, ಈ ಒಳ ಮೀಸಲಾತಿ ಕೊಡೋದ್ರಿಂದ ಏನ್ ಅನ್ನ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯ ಆಗದ ರೀತಿನಲ್ಲಿ ನೀವು ನಮ್ಗೆ ನ್ಯಾಯ ಕೊಡಬೇಕು ಅಂತ ಇವತ್ತು ನಮ್ಮ ರಾಜ್ಯದ ಎಲ್ಲಾ ಸಮುದಾಯಗಳೆಲ್ಲಾ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಪ್ರತಿನಿಧಿಗಳು ನಾವು ಬಂದು ಇವತ್ತು ಅವರನ್ನ ಒಂದು ಮನವಿ ಮಾಡ್ಕೊಂಡಿದ್ದೀವಿ. ನನ್ನ ಸುಮ್ಮನೆ ಸುಳ್ಳು ಹೇಳ್ಕೊಳ್ಳೋದು ಹೋಗೋದು ಮುಖ್ಯ ಅಲ್ಲ. ಯಾವುದೋ ಕಾಲದಲ್ಲಿ ಮಾಡಿರ್ತಕ್ಕಂಥ ಜನಗಣತಿನ ಇಟ್ಕೊಂಡು ಹೇಳ್ತಕ್ಕಂಥದ್ದು ಅಲ್ಲ. ಇವತ್ತು ಬರ್ತಾ ಇರ್ತಕ್ಕಂಥ ಜನಗಣತಿನ ಹೊಸದಾಗಿ ಬರ್ತಾ ಇದೆ. ಕೇಂದ್ರ ಸರ್ಕಾರನೂ ಕೂಡ ಜನಗಣತಿ ಮಾಡಬೇಕು ಅಂತ ಮಾಡಿದ್ದಾರೆ. ಜನಗಣತಿನ ತಗೊಂಡು 2011ರಲ್ಲಿ ಇರ್ತಕ್ಕಂಥ ಜನಗಣತಿನೂ ಕೂಡ ತಗೊಂಡು ಅಲ್ಲಿ ಆಗಿರ್ತಕ್ಕಂಥದ್ದು ಪಠ್ಯ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಮತ್ತೆ ವಲಸೆ ಹೋಗಿರ್ತಕ್ಕಂಥ ನಮ್ಮ ಸಮುದಾಯಗಳನ್ನ ಗಣನೆ ತಗೊಂಡಿಲ್ಲ. ಎರಡನೇದಾಗಿ ನಮ್ಮ ಸಮುದಾಯ ಆಂತರಿಕವಾಗಿ ಅನೇಕ ಜಾತಿಗಳಿವೆ. ಒಂದು ಹಕ್ಕಿ ಪಿಕ್ಕಿಯರು ಅಂತ ಹೇಳ್ತೀವಿ, ಆಮೇಲೆ ಡಾಲ್ಯ ಅಂತ ಹೇಳ್ತೀವಿ, ಡಾಡಿ ಅಂತ ಹೇಳ್ತೀವಿ. ಈ ಸಮುದಾಯಗಳು ಎಲ್ಲೂ ಕೂಡ ತನ್ನ ಜಾತಿನ ನಮ್ಮದೇ ಮಾಡ್ಕೊಂಡಿಲ್ಲ. ಅವರೆಲ್ಲರೂ ಕೂಡ ನಮ್ಮ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಹೀಗಿರ್ಬೇಕಾದ್ರೆ ಸರಿಯಾದ ರೀತಿಯ ಜನಸಂಖ್ಯೆಗಳನ್ನ ಆಧಾರ ಇಟ್ಕೊಂಡು ನಮ್ಗೆ ಈ ರೀತಿ ಈ ಮಾಡಿರ್ತಕ್ಕಂಥ ವರದಿನ ಸರಿಪಡಿಸ್ಕೊಡ್ಬೇಕು ಅಂತ ನಾವು ಜಿಲ್ಲೆಯಿಂದ ಬಂದಿದ್ದೀನಿ. ನಾನು ಹಿಂದೆ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಆಗಿದ್ದೆ. ಇವತ್ತು ಚಿಕ್ಕನಾಯಕನಹಳ್ಳಿ ತಾಲೂಕಿನ ನಮ್ಮ ಸಮುದಾಯದ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ.